ನೀನೇ ತಾಯೇ, ಎಲ್ಲೆಲ್ಲೂ ನಿನ್ನ ಛಾಯೆ.
ನಾನು ಆಗುತ್ತೆ ಅಂದ್ರೆ ಆಗುತ್ತೆ ಅಂತೀನಿ, ಆಗಲ್ಲ ಅಂದ್ರೆ ಆಗಲ್ಲ, ಖಡಕ್ಕಾಗಿ ಹೇಳ್ತೀನಿ. ಇಂಥದೇ ದಿನ, ಇಂಥದೇ ಡೇಟು, ಇಂಥದೇ ತಾರೀಕು, ಇಷ್ಟೇ ದಿನಕ್ಕೆ ನಿನ್ಗೆ ಒಳ್ಳೇದಾಗುತ್ತೆ ಅಂತ ನಾನು ಓಪನ್ ಆಗಿ ಹೇಳ್ತೀನಿ. ಅವ್ರು ಆಗಿಲ್ಲ ನನ್ನ ಕೆಲಸ ಅಂತ ಯಾರನ್ನ ಒಬ್ರು ಹೇಳಿದ್ರೆ ಇವತ್ತೇ ಲಾಸ್ಟ್ ನಾನು ಗದ್ಗೆ ಮೇಲೆ ಕೂತ್ಕೊಳ್ಳಲ್ಲ. ಎಲ್ಲ ಸುತ್ಕೊಂಡು ಲಾಸ್ಟಿಗೆ ನನ್ನ ನೆನಪಾದಾಗ ನನ್ನ ಹತ್ರ ಬರ್ರಿ ನೀವು.
ಅಮರ್, ಇನ್ನೊಂದು ಕ್ವಶನು, ಇಲ್ಲಿ ಬಂದಂಥ ಅಂದರೆ ಕುಟು ಅವ್ರ ಕುಟುಂಬ ಕಣ್ಣೀರಲ್ಲಿ ಕೈ ತೊಳಿತಾ ಇರ್ತಾರೆ. ಅಂದರೆ ಏಳು ವರ್ಷ ಆಗಿ ಮದುವೆ ಆಗಿ ಏಳು ವರ್ಷ ಆಗಿರುತ್ತೆ, ಅವ್ರಿಗೆ ಮಕ್ಕಳಾಗಿರೋದಿಲ್ಲ, ಜೊತೆಯಲ್ಲಿ ಅವ್ರ ಗಂಡನ ಸಮಸ್ಯೆ ಕೂಡ ಇರುತ್ತೆ. ಅದು ಕೂಡ ನಿಮ್ಮ ಕ್ಷೇತ್ರಕ್ಕೆ ಬಂದ ಮೇಲೆ ಆ ಮಗು ಆಗುತ್ತೆ. ಬಂದು ಒಂದೇ ತಿಂಗಳಿಗೆ ಅವ್ರಿಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ, ಮಗು ಆಗುತ್ತೆ. ಮಗು ಸಮೇತ ಇವತ್ತು ದೇವಸ್ಥಾನಕ್ಕೆ ಬಂದಿರುವಂಥದ್ದು ಹೆಂಗೆ ಸಾಧ್ಯ ಆಯಿತು? ಇದು ಕೂಡ ಮಿರಾಕಲ್, ಇದು ಕೂಡ ಆಶ್ಚರ್ಯ ಅನ್ಸುತ್ತೆ, ಹೆಂಗೆ ಸಾಧ್ಯ?
ಇದು ಮಕ್ಕಳ ವಿಚಾರ ಅಂತ ಕೇಳಿದಾಗ ಇದು ಸ್ವಲ್ಪ ನನಗೆಲ್ಲ ಒಂದು ಕಡೆ ನೋವಾಗತ್ತೆ. ಪ್ರಪಂಚದಲ್ಲಿ ಒಂದು ಹೆಣ್ಣಿಗೆ ಒಂದು ಗಂಡು ಅನ್ನತಕ್ಕಂಥದ್ದು ಸೃಷ್ಟಿ ಇದ್ದೇ ಇರುತ್ತೆ. ಆದರೆ ಇವತ್ತಿನ ದಿನಗಳಲ್ಲಿ ತಾನು ಹೆತ್ತ ಮಕ್ಕಳು ತಂದೆ ತಾಯಿ ಮಾತು ಯಾವುದೇ ಕಾರಣಕ್ಕೂ ಕೇಳಲ್ಲ. ಇವತ್ತು ಕಂಪ್ಯೂಟರ್ ಕಾಲ ಬಂದಾಗೆ ಬಂದಿರೋದ್ರಿಂದ ಪ್ರತಿಯೊಬ್ಬರು ಕೂಡ ವಿತಿನ್ ಮೂರು ವರ್ಷದವರೆಗೂ ಅವರಂಥ ಮಕ್ಕಳಾಗಿರ್ತಾರೆ. ಮೂರು ವರ್ಷ ಆದಮೇಲೆ ಅವ್ರ ಮಕ್ಕಳಾಗಿರೋದಿಲ್ಲ ಅವರು. ಯಾಕೆಂದರೆ ಇವತ್ತು ಅವರು ತಿನ್ನೋ ಪದಾರ್ಥಗಳಾಗಿರ್ಬೋದು, ಹೆಣ್ಮಕ್ಳುಗಳು ಮತ್ತು ಋತುಮತಿ ಆಗತಕ್ಕಂಥ ಟೈಮಿಂಗ್ಸ್ ಆಗಿರ್ಬೋದು, ಮತ್ತು ಅವರ ದೇಹದಲ್ಲಿ ಆಗತಕ್ಕಂಥ ತೊಂದರೆಗಳಾಗಿರ್ಬೋದು, ಇದಕ್ಕೆಲ್ಲನೂ ಕೂಡ ಕಾರಣಗಳು ಏನಾಗುತ್ತೆ ಅಂದರೆ ನಾವು ಮಾಡೋ ಕೆಲಸದಿಂದ ಅಡೆಚಡೆ ಆಗಿರುತ್ತೆ. ಈ ಮೂಢನಂಬಿಕೆ ಅಂತ ಹೇಳ್ತಾರೆ. ಮೂಢನಂಬಿಕೆ ಒಳಗಡೆ ಅತಿ ಹೆಚ್ಚಾಗಿ ಮಕ್ಕಳಾಗ್ದಿಲ್ದವರೇ ಮುಳುಗೋದು ಜಾಸ್ತಿ. ನನಗೆ ಮಕ್ಕಳಾಗಿಲ್ಲ, ಈ ದೇವ್ರ ಹತ್ರ ಹೋಗಿ ಹರಕೆ ಹೊತ್ಕೊಂಬಂದೆ, ಈ ದೇವ್ರ ಹತ್ರ ಹೋದೆ, ಈ ದೇವ್ರ ಹತ್ರ ಹೋಗಿದ್ದಕ್ಕೆ ನಾನು ತಡೆ ಓಡಿಸಿದೆ, ನಾನಿಲ್ಲ ಏನೇನೋ ಮಾಡಿಸ್ದೆ ಅಂತ ನನ್ನ ಹತ್ರ ತುಂಬ ಜನ ಸರ್, ಮುಕ್ಕಾಲು ಪರ್ಸೆಂಟು ಇಲ್ಲಿ ಬಂದಿರತಕ್ಕಂಥ ಎಲ್ಲ ಭಕ್ತರು ಯಾರನ್ನಾದ್ರೂ ನೋಡ್ಕೊಳ್ಳಿ, ಎಲ್ಲ ಭಕ್ತರು ಒಂದೊ ಒಬ್ಬೊಬ್ಬರು ಒಂದೊಂದು ದೇವಸ್ಥಾನಕ್ಕಲ್ಲ ಹತ್ತತ್ತು ದೇವಸ್ಥಾನಕ್ಕೆ ಹೋಗಿ ಸುತ್ಕೊಂಡು ಲಾಸ್ಟಿಗೆ ನನ್ನ ಹತ್ರ ಬಂದಿರೋರು.
ಕರೆಕ್ಟ್, ಹೌದು.
ಒಬ್ಬೊಬ್ರು ಎಲ್ಲ ದೇವಸ್ಥಾನಗಳು ನೋಡ್ಕೊಂಬಂದರು. ಏನು ನಾನು ಓಂ ಪ್ರಥಮ ಬಾರಿಗೆ ಅವಾಗ ಯೂಟ್ಯೂಬ್ ಚಾನಲ್ ಅಲ್ಲಿ ಬಿಟ್ಟಾಗ ಯಾವ ದೇವರು ಇರಲಿಲ್ಲ. ಇವಾಗ ಎಲ್ಲರೂ ಯೂಟ್ಯೂಬ್ ಚಾನಲ್ ಬಿಡೋದ್ರಿಂದ ಎಲ್ಲರೂ ಒಂದು ರೌಂಡ್ ಬಂದುಬಿಟ್ರು. ಬಂದು ಲಾಸ್ಟ್ ಫೈನಲ್ಗೆ ನಾನು ಅವ್ರಿಗೆ ಅದನ್ನೇ ಹೇಳಿ ಕಳಿಸ್ತೀನಿ, ನೀವೆಲ್ಲ ಸುತ್ಕೊಂಡು ಲಾಸ್ಟಿಗೆ ನನ್ನ ನೆನಪಾದಾಗ ನನ್ನ ಹತ್ರ ಬರ್ರಿ ನೀವು ಅಂತ ಬಂದೇವ್ರೆ. ಆದರೆ ನನ್ನ ಹತ್ರ ಬಂದಿರೋರು ಹತ್ತು ವರ್ಷ ಆಗಲಿ, ಹದಿನೈದು ವರ್ಷ ಆಗಿರಲಿ, ಇಪ್ಪತ್ತು ವರ್ಷ ಆಗಿರಲಿ, ಅವ್ರದ್ದು ಎನಿ ಒನ್ ಕಾಯಿಲೆ, ಎನಿ ಒನ್ ನಾನು ಆಗುತ್ತೆ ಅಂದರೆ ಆಗುತ್ತೆ ಅಂತೀನಿ, ಆಗಲ್ಲ ಅಂದರೆ ಆಗಲ್ಲ, ಖಡಕ್ಕಾಗಿ ಹೇಳ್ತೀನಿ ನಾನು. ಆಮೇಲೆ ಅವ್ರಿಗೆ ಆಗಲಿಲ್ಲ ಅಂದ್ರೂ ಆಗುತ್ತೆ, ನಿನ್ಗೆ ಯಾರೋ ಏನೋ ಮಾಡಿಸೋರೆ, ನಿನಗೆ ಮಾಟ ಮಂತ್ರ ಮಾಡಿಸ್ಬಿಟ್ಟವ್ರೆ, ನಿನ್ಗೇನೋ ಮಾಡಬೇಕು, ಆ ಪೂಜೆ ಮಾಡಿಸ್ಬೇಕು, ನಾನು ಅವೆಲ್ಲ ಏನೂ ಹೇಳಲ್ಲ. ಯಾಕೆಂದರೆ ಧರ್ಮದಲ್ಲಿದೆ ಪೂಜೆ ಪುನಸ್ಕಾರ ಅನ್ನತಕ್ಕಂಥದ್ದು ಧರ್ಮದಲ್ಲಿದೆ. ಆ ಧರ್ಮನ ಯಾವ ರೀತಿ ಯಾವ ಪೂಜೆ ಯಾವ ತಿರಿ ಥರ ಮಾಡಬೇಕು ಅದರಂತೆ ಮಾಡಬೇಕು. ಊಟ ಮಾಡಿದ ತಕ್ಷಣ ನಾನು ಪೂಜೆ ಮಾಡಬೇಕು, ನಾನು ಇಪ್ಪತ್ನಾಲ್ಕು ಗಂಟೆ ಟೈಮ್ ಸ್ವಾಮೀಜಿ ಥರ ಇರಬೇಕು, ಇಪ್ಪತ್ನಾಲ್ಕು ಗಂಟೆ ಟೈಮು ನಾನು ಹೋಮಗಳನ್ನ ಮಾಡಬೇಕು, ಅಭಿಷೇಕಗಳನ್ನ ಮಾಡಬೇಕು, ಅರ್ಚನೆಗಳನ್ನ ಮಾಡಬೇಕು, ಮತ್ತು ತಡೆಗಳನ್ನ ಹೊಡಿಬೇಕು. ಇವೆಲ್ಲವನ್ನು ನಾನು ಏನೂ ಮಾಡಿಸಲ್ಲ. ನಾನು ನೀವು ಇವಾಗ ನೀವು ಕೂಡ ಶೂಟ್ ಮಾಡಿದ್ರ ಡೈರೆಕ್ಟಾಗಿಯೇ. ನಾನು ಬಂದೆ, ಮಡಿಯಿಂದ ಬಂದೆ, ಅಭಿಷೇಕ ನನಗೇನು ಗೊತ್ತಿದೆಯೋ ನಾನು ಅಭಿಷೇಕ ಮಾಡಿದೆ, ಪೂಜೆ ಮಾಡಿದೆ. ಅಷ್ಟು ಬಿಟ್ಟರೆ ಇನ್ನು ಪೂಜೆಗಳಲ್ಲೂ ವಿಚಿತ್ರವಾಗಿ ಮಾಡ್ತಾರೆ. ಇವಾಗ ಅದೊಂದು ಬೇರೆ. ಇವಾಗ ಕೆಲವೊಂದು ಪೂಜೆಗಳಲ್ಲೂ ತಂತ್ರವಿದ್ಯೆಗಳನ್ನು ಕೂಡ ಪ್ರಯೋಗ ಮಾಡ್ತೀವಿ ನಾವು, ಅದನ್ನು ಮಾಡ್ತೀವಿ ಇದನ್ನು ಮಾಡ್ತೀವಿ ಅಂತ ಹೇಳ್ತಾರೆ. ನಾನು ಯಾರು ಯಾರಿಗಾದ್ರೂ ಕೇಳಿ ಸರ್, ಇಷ್ಟು ಜನ ಭಕ್ತರವರೇ. ಯಾಕೆಂದರೆ ಓಪನ್ ಸ್ಟೇಟ್ಮೆಂಟಲ್ಲೇ ನಾನು ಎಲ್ಲರಿಗೂ ಹೇಳಿದ್ದೀನಿ, ಓಪನಾಗಿ ಯಾರನ್ನಾದ್ರೂ ಕೇಳ್ರಿ, ನಾನು ಇಲ್ಲೇ ಕೂತಿರ್ತೀನಿ. ಅವ್ರು ಆಗಿಲ್ಲ ನನ್ನ ಕೆಲಸ ಅಂತ ಯಾರನ್ನ ಒಬ್ರು ಹೇಳಿದ್ರೆ ಇವತ್ತೇ ಲಾಸ್ಟ್ ನಾನು ಗದ್ಗೆ ಮೇಲೆ ಕೂತ್ಕೊಳ್ಳಲ್ಲ, ಇನ್ನು ಯಾವತ್ತೂ ನಾನು ಕೂತ್ಕೊಳ್ಳಲ್ಲ. ಒಬ್ಬರು ಯಾರಾದರೂ ನನ್ನ ಕೆಲಸ ಈ ಜಾಗಕ್ಕೆ ಬಂದು ನನ್ನ ಕೆಲಸ ಆಗಲಿಲ್ಲ ಅಂತ ಯಾರನ್ನ ಒಬ್ಬರು ಬಾಯಲ್ಲಿ ಹೇಳಿಸ್ಬಿಡ್ರಿ, ಅಮ್ಮ ನಾನು ನಿನ್ನ ಜಾಗಕ್ಕೆ ಬಂದಿದ್ದೀನಿ, ನಾನು ಅಂದ್ಕೊಂಡಿದ್ದ ಕೆಲಸ ಆಗಲಿಲ್ಲ, ನನ್ನ ಪ್ರಾಣ ಹೋಗ್ತಿತ್ತು, ನೀನು ಕಾಪಾಡೋಕ್ಕಾಗಲಿಲ್ಲ, ನೀನೇನಕ್ಕೆ ದೇವರು ಅನ್ನ ತಗೊಂಡು ಒಬ್ಬರು ಬಾಯಾಗ ಯಾರ ಬಾಯಾಗನ ಹೇಳಿಸ್ಬಿಡ್ರಿ ನೋಡೋಣ. ನಾನು ಇನ್ನೊಂದ್ಸರಿ ಗರ್ಗೆ ಮೇಲೆ ಕೂತ್ಕೊಳ್ಳಲ್ಲ, ಈ ಪೂಜೆನೇ ನಾನು ಮಾಡಲ್ಲ. ನಾನು ಅಷ್ಟೊಂದು ನಿಖರವಾಗಿ ಅಂಥ ಇದ್ರೊಳಗಡೆನೆ ಸರ್ ಎಷ್ಟು ಜನ ಹೆಣ್ಮಕ್ಳುಗಳಿಗೆ ಸಂತಾನ ಇಲ್ಲ. ಏನಕ್ಕೆ ಸಂತಾನ ಆಗಲ್ಲ? ಸಂತಾನ ಏನಕ್ಕೆ ಹೆಣ್ಮಕ್ಳಿಗಾಗಲ್ಲ? ಹಂಡ್ರೆಡ್ ಪರ್ಸೆಂಟ್ ಆದೇ ಆಗುತ್ತೆ. ಇವತ್ತು ಸರ್ ಇವಾಗ ಮುಕ್ಕಾಲು ಪರ್ಸೆಂಟು ಮಕ್ಕಳಾಗ್ದಿಲ್ದ ಕಾರಣ ಏನು ಅಂದರೆ, ಅವರು ಹುಟ್ಟಿರ್ತಾರೆ, ಹುಟ್ಟಿದ್ದ ಹೆಣ್ಮಕ್ಳು ಇವತ್ತಿನ ಜನ್ರೇಷನಲ್ಲಿ ಶಾಸ್ತ್ರ ಸಂಪ್ರದಾಯಗಳು ಏನೂ ಮಾಡಲ್ಲ. ಮೈನೇರ್ದ ಹೆಣ್ಮಕ್ಳಿಗೆ ಹಂಡ್ರೆಡ್ ಪರ್ಸೆಂಟಾಗಿ ಒಂದು ಐದು ಥರ ಮರಗಳನ್ನು ಹಾಕ್ತಾರೆ. ಅಂದರೆ ನಮ್ಮದು ನಿಜವಾಗ್ಲೂ ದೈವಶಕ್ತಿ ಅಂದರೆ ಅದು ಕಲ್ಪವೃಕ್ಷ. ವೃಕ್ಷ ಮಾತೆ ಇದ್ದರೆ ಮಾತ್ರನೇ ಅದು ಒಂದು ಸಿದ್ಧಿ ಆಗತಕ್ಕಂಥದ್ದು. ಇವಾಗ ನಮ್ಮ ಆಯುರ್ವೇದಿಕ್ ಒಳಗಡೆ ಧರ್ಮವನ್ನು ಹೇಳ್ತದೆ ಆಯುರ್ವೇದಿಕ್ಕು. ಇಲ್ಲೇನಾದರೂ ಗದ್ಗಟ್ಟಾಯಿತು ಅಂದರೆ ಒಂದು ತುಂಬೆ ಸೊಪ್ಪು ಹಚ್ಬಿಟ್ಟು, ಅರ್ಶಿನನು ಸುಣ್ಣ ತುಂಬೆ ಸೊಪ್ಪು ಮೂರು ಹಚ್ಬಿಟ್ಟು ಇಲ್ಲಿ ಹಚ್ಚ್ರಿ, ಗದ್ಗತ್ತು ಮೂರು ದಿನಕ್ಕೆ ಇಳಿಯುತ್ತೆ. ಒಂದು ಜೇನು ಕಚ್ಚಲಿ, ಇಲ್ಲ ಒಂದು ಕಾಲು ಉಣ್ಕಿರ್ಲಿ, ಜೇನುತುಪ್ಪನು ಸುಣ್ಣ ಹಾಕಿ ಕಾಲಿಗೆ ಸರುತ್ತಾರೆ. ಅದರೊಳಗಡೆ ಯಾವ ಶಕ್ತಿ ಇದೆ? ಹ್ಞೂ ಒಂದು ಚಿತ್ರಾನ್ನ ಮಾಡ್ತೀವಿ, ಹುಳಿ ಬೇಕು ನಮಗೆ, ಒಂದು ನಿಂಬೆಹಣ್ಣು ಕುಯ್ದು ಹುಳಿ ಹಿಂಡ್ತಿದ್ದಂಗೆ ಅದರೊಳಗಡೆ ಹೆಂಗೆ ಹುಳಿ ಬರುತ್ತೆ? ನನ್ನ ಪ್ರಶ್ನೆ. ಇಷ್ಟೆಲ್ಲ ಇದ್ದು ಕೂಡ ಒಂದು ಹೆಣ್ಮಕ್ಳಿಗೆ ಸಂತಾನ ಆಗಲಕ್ಕಂತ ದೂರದ ಫಲ ಇರ್ತವೆ, ಅದನ್ನು ಅವ್ರು ಅನ್ ಗೊತ್ತಿರಲ್ಲ. ಇದೇ ಜಾಗಕ್ಕೆ ಬಂದಾಗ ನನಗೆ ಮಕ್ಕಳಾಗೋಯ್ತು, ನನಗೆ ಸಾ ನನಗೆ ಸಂತಾನ ಆಯಿತು ಅಂತ ಕೆಲವೊಂದು ಹೆಣ್ಮಕ್ಳು ನನ್ನ ಹತ್ರ ಹೇಳಿದ್ರು, ಅಮ್ಮ ನಿಮ್ಮ ಹತ್ರ ಬಂದಮೇಲೆ ನನಗೆ ಸಂತಾನ ಆಯಿತು. ಅವರವರು ಇದನ್ನು ನಾನು ಚೆಕ್ ಮಾಡ್ತೀನಿ, ನಿನ್ಗೆ ಎಷ್ಟು ದಿನದಲ್ಲೇ ಮಕ್ಕಳಾಗುತ್ತೆ, ನಿನ್ಗೆ ಎಷ್ಟು ದಿನದಲ್ಲಿ ಮದುವೆ ಆಗುತ್ತೆ, ನಿನ್ಗೆ ಎಷ್ಟು ದಿನದಲ್ಲಿ ಒಳ್ಳೇದಾಗುತ್ತೆ, ನೀನು ಎಷ್ಟು ದಿನದವರೆಗೂ ನೀನು ಕಷ್ಟ ಅನುಭವಿಸ್ತೀಯ ಅನ್ನತಕ್ಕಂಥದ್ದು ಡೈರೆಕ್ಟ್ ಲೈವಲ್ಲಿ ನಾನು ಚೆಕ್ ಮಾಡ್ತೀನಿ. ಚೆಕ್ ಮಾಡಿ ಇಂಥದೇ ದಿನ, ಇಂಥದೇ ಡೇಟು, ಇಂಥದೇ ತಾರೀಕು, ಇಷ್ಟೇ ದಿನಕ್ಕೆ ನಿನ್ಗೆ ಒಳ್ಳೇದಾಗುತ್ತೆ ಅಂತ ನಾನು ಓಪನಾಗಿ ಹೇಳ್ತೀನಿ. ನಾನು ಇದು ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಸತ್ಯ.
ಓಕೆ ಓಕೆ ಮೊರೆ, ಇನ್ನೊಂದು ಗಂಭೀರವಾದಂಥ ಪ್ರಶ್ನೆ ಮೊರೆ. ನಾನು ಇತ್ತೀಚೆಗೆ ಅಂದರೆ ನಿಮ್ಹಾನ್ಸ್ ಬಿಟ್ಟರೆ ದೇಶದಲ್ಲಿ ಅತಿ ದೊಡ್ಡ ಡಿ ಅಡಿಕ್ಷನ್ ಸೆಂಟರ್ ಅದು. ಅಂದರೆ ನಿಮ್ಹಾನ್ಸ್ ಥರನೇ ಅಲ್ಲಿ ಈ ಡ್ರಗ್ ಅಡಿಕ್ಟ್ಗಳು, ಜೊತೆಯಲ್ಲಿ ಈ ಗಾಂಜಾ ವ್ಯಸನಿಗಳು, ಆಮೇಲೆ ಈ ಕುಡಿತಕ್ಕೆ ದಾಸರಾಗಿರುವಂಥವ್ರು ಅಲ್ಲಿ ಅಲ್ಲಿರ್ತಾರೆ. ಸೊ ಅದೇ ಡಿ ಅಡಿಕ್ಷನ್ ಸೆಂಟರ್ಗೆ ಒಬ್ಬ ಏನು ಈ ಹಿಂದೆ ಮಾಜಿ ಮಂತ್ರಿ ಮಾಜಿ ಮಂತ್ರಿಯ ಅಳಿಯ ಆ ಅಡಿಕ್ಷನ್ ಡಿ ಅಡಿಕ್ಷನ್ ಸೆಂಟ್ರಲ್ಲಿ ಅಲ್ಲಿ ಅಡ್ಮಿಷನ್ ಆಗಿರ್ತಾರೆ. ಸೊ ಅವರು ಅದಾದ ನಂತರ ಅಲ್ಲಿಂದ ಹೊರಗಡೆ ಹೋದ ನಂತರ ಅವ್ರು ಸೂಸೈಡ್ ಮಾಡ್ಕೊಂಡ್ಬಿಡ್ತಾರೆ. ಅಂದರೆ ಅವರು ಡ್ರಿಂಕ್ಸ್ಗೆ ಅಡಿಕ್ಟ್ ಆಗಿ ಅದಾದ ನಂತರ ಅಲ್ಲಿ ಆ ಒಂದು ಸೆಂಟ್ರಿಗೆ ಹೋದರೂ ಕೂಡ ಅದು ಅವರು ಅದರಿಂದ ಹೊರಗಡೆ ಬರೋದಕ್ಕಾಗೋದಿಲ್ಲ, ಆ ಮಾನಸಿಕ ಖಿನ್ನತೆಯಿಂದ ಅಲ್ಲಿಂದ ಬಂದು ಹೊರಗಡೆ ಬಂದರೂ ಕೂಡ. ಸೊ ನಿಮ್ಮ ಕ್ಷೇತ್ರಕ್ಕೆ ನನ್ನ ಪ್ರಶ್ನೆ ಏನಂದರೆ, ನಿಮ್ಮ ಕ್ಷೇತ್ರಕ್ಕೆ ಆ ರೀತಿ ಡಿ ಅಡಿಕ್ಷನ್ ಸೆಂಟರ್ಗಳಿಗೆ ಹೋಗೋ ಅವಶ್ಯಕತೆಯೇ ಇಲ್ಲ. ಇಲ್ಲೂ ಕೂಡ ಸಾಕಷ್ಟು ಜನ ಭಕ್ತಾದಿಗಳು ಅಂದರೆ ಕುಡಿತಕ್ಕೆ ದಾಸರಾಗಿ ತಮ್ಮ ಕುಟುಂಬವನ್ನೇ ಹಾಳು ಮಾಡ್ಕೊಂಡಿದ್ದಾರೆ. ಅಂಥವ್ರು ಇಲ್ಲಿಗೆ ಬಂದ ನಂತರ ಇಡೀ ಕುಟುಂಬ ಇವತ್ತು ತುಂಬ ನೆಮ್ಮದಿಯಾಗಿ ಜೀವನ ಸಾಗಿಸ್ತಾ ಇದ್ದಾರೆ. ಹೆಂಗೆ ಸಾಧ್ಯವಾಗುತ್ತೆ ಇದು? ಅವರ ಇಡೀ ಕುಟುಂಬವನ್ನು ನೀವು ಏನು ಆನಂದವಾಗಿ ಇಟ್ಕೊತೀರಿ, ಜೊತೆಯಲ್ಲಿ ಅವ್ರು ಕುಡ್ತಾ ಕೂಡ ಬಿಡಿಸ್ತೀರಿ. ಹೆಂಗೆ ಸಾಧ್ಯ ಆಗುತ್ತೆ ಅಂತ ದೊಡ್ಡ ದೊಡ್ಡ ಡಿ ಅಡಿಕ್ಷನ್ ಅಡಿಕ್ಷನ್ ಸೆಂಟ್ರಲ್ಲಿ ಬಿಡಿಸೋದಕ್ಕಾಗದೇ ಇರೋ ಅಂಥ ಒಂದು ಆ ಒಂದು ಕುಡಿತದ ಚಟವನ್ನು ಹೆಂಗೆ ಬಿಡಿಸೋಕೆ ಸಾಧ್ಯ ಅಂತ?
ಸರ್, ಇದು ಕುಡಿತದ ಚಟ ನಾನು ಇದನ್ನು ಹೇಳ್ಬಿಟ್ರೆ ನಾನು ಕೆಲವರು ಭಯ ಬಿದ್ದುಬಿಡ್ತಾರೆ. ಆಮೇಲೆ ಅಮ್ಮನವರು ಏನೋ ಮಾಡ್ತಾರೆ ಅನ್ನತಕ್ಕಂಥದ್ದು ಕೂಡ ಆಕೆ ಈ ಒಂದು ವಿಚಾರನ ಮಾತ್ರ ಅದು ಗುಪ್ತವಾಗಿ ನನ್ನಲ್ಲೇ ಇರಲಿ. ಭಕ್ತರು ಹೆದರ್ತಾರೆ. ಆಮೇಲೆ ಅಮ್ಮನವ್ರು ಏನೋ ಹಾಕ್ಕೊಟ್ಬಿಡ್ತಾರೆ, ಆ ಥರ ಎಲ್ಲ ಹಾಕ್ಕೊಡಲ್ಲ. ನಾನು ಕೊಡೋ ನಿಂಬೆಹಣ್ಣು, ಆ ಒಂದು ದೈವಶಕ್ತಿ ಅನುಗ್ರಹ, ನಾನು ಕೊಡೋ ನಿಂಬೆಹಣ್ಣಲ್ಲಿ ಮ್ಯಾಜಿಕ್ ಸರ್ ಇದು. ನಾನು ಕೊಡೋ ನಿಂಬೆಹಣ್ಣಲ್ಲಿ ಹಲವಾರು ಸಮಸ್ಯೆ, ಎನಿ ಒನ್ ಎನಿ ಒನ್ ಸಮಸ್ಯೆ ಆಗುತ್ತೆ
ಸಾಕಷ್ಟು ಜನ ಇದರಲ್ಲಿ ನನ್ನನ್ನು ಸೇರಿದಂತೆ ಇಲ್ಲಿ ಸಾಕಷ್ಟು ಜನ ಭಕ್ತರಲ್ಲಿ ಅವ್ರವ್ರದ್ದೇ ಆದಂಥ ನೋವುಗಳಿದೆ. ಆ ಎಲ್ಲ ನೋವುಗಳನ್ನು ನೀವು ತುಳ್ಕೊಂಡು ಸೊ ಅವರೆಲ್ಲ ನೋವುಗಳಿಗೂ ಒಂದು ಪರಿಹಾರವನ್ನು ಕೊಡ್ತೀರಿ. ಸೊ ನಿಮಗೆ ಆದಂಥ ಒಂದು ನೋವು ಇದೆಯಲ್ಲ, ಆ ಎಲ್ಲ ಅದೆಲ್ಲವನ್ನು ಸಹಿಸ್ಕೊಂಡು ಇವ್ರಿಗೆಲ್ಲರಿಗೂ ಹೆಂಗೆ ಅದನ್ನು ಬಗೆಹರಿಸ್ತೀರಿ ಅನ್ನೋದು ಬಹಳ ನನಗೆ ಕುತೂಹಲ ಅಮ್ಮೋರೆ.
ನೋಡಿ. ಇದೆ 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 ಇದೆ
ನಿಮ್ಮೊಳಗೆ ಈ ಸಾಗರ ಥರ ಇರುವಂಥ ಜನಗಳ ಅಷ್ಟು ಅಷ್ಟು ನೋವುಗಳು ನಿಮ್ಮೊಳಗಡೆ ಇದೆ. ಅದನ್ನೆಲ್ಲ ಹೆಂಗೆ ನಿಭಾಯಿಸಿ ಇವ್ರಿಗೆ ಹೆಂಗೆ ಸಮಾಧಾನ ಕೊಡ್ತೀರಿ, ಹೆಂಗೆ ಆಶೀರ್ವಾದ ಮಾಡ್ತೀರಿ ಅನ್ನೋದು ತುಂಬ ಕುತೂಹಲ.
ನನಗೆ ಹಂಡ್ರೆಡ್ ಪರ್ಸೆಂಟ್ ನನಗೆ ಯಾವುದೇ ಥರ ನೋವಿಲ್ಲ, ಹಂಡ್ರೆಡ್ ಪರ್ಸೆಂಟು. ಯಾಕೆ ಅಂತಂದರೆ ನನ್ನದೇ ಆದಂಥ ಒಂದು ಜೀವನ, ನನ್ನದೇ ಆದಂಥ ಒಂದು ಸಂಸಾರ. ನನಗೆ ಈ ಸಂಸಾರದೊಳಗಡೆ ನಾನು ಅತಿ ಹೆಚ್ಚಾಗಿ ಜನದ ಜೊತೆನೇ ಜೀವನ ಮಾಡೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನನ್ನ ರಾಶಿ ಫಲನೇ ಅದು. ಆಮೇಲೆ ನನ್ನ ಒಂದು ಏನು ನನ್ನ ನಕ್ಷತ್ರಗಳಲ್ಲಿ ಬಂದಿರತಕ್ಕಂಥ ರಾಶಿಗಳಲ್ಲಿ, ನನ್ನ ಜನ್ಮ ರಾಶಿಗಳಲ್ಲೇ ನಾನು ಜನದ ಜೊತೆನೇ ಜೀವನ ಮಾಡ್ತೀನಿ. ಬದುಕಿದ್ರು ಜನದ ಜೊತೆನೇ, ಸತ್ರು ಜನದ ಜೊತೆನೇ. ನನಗೆ ನನಗೆ ಅದೇನೋ ತಂದೆ ತಾಯಿ ಕಳ್ಕೊಂಡಾದ ಮೇಲಿಂದ ನನಗೆ ಬರೋ ಭಕ್ತರನ್ನ ನಾನು ನಮ್ಮ ತಾಯಿಗಾಗಿದ್ದು ನಾನು ನಿಮ್ಮ ಚಾನಲಲ್ಲಿ ಹೇಳಿದ್ದೀನಿ ಸರ್, ನನಗೆ ಕಣ್ಣೀರು ತರಿಸ್ಬಾರ್ದು ನೀವು. ಹ್ಞೂ ನಮ್ಮ ನಾನು ನಿಮ್ಮ ಚಾನಲಲ್ಲಿ ಹೇಳಿದ್ದೀನಿ, ನನ್ನ ತಾಯಿಗಾಗಿದ್ದ ನೋವು ಮತ್ತೆ ಬೇರೆ ಯಾವ ಮಕ್ಳಿಗಾಗಬಾರ್ದು, ಇದೊಂದು ನನ್ನ ಆಟ. ಯಾಕಂದರೆ ನಮ್ಮ ತಾಯಿಗೆ ನಾನು ಆವಾಗ ಈ ವಿದ್ಯೆ ಎಲ್ಲ ಕಲ್ತಿರ್ಲಿಲ್ಲಲ್ಲ, ಆವಾಗ ನಮ್ಮ ತಾಯಿ ಆಕಸ್ಮಿಕವಾಗಿ ತೀರೋದ್ರು, ನಮ್ಮ ತಂದೆ ಆಕ್ಸಿಡೆಂಟ್ ಆಗಿ ತೀರೋದ್ರು. ಇವಾಗ ಕಲ್ತಿರೋ ವಿದ್ಯೆ ಅವತ್ತು ಕಲ್ತಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ತಾಯಿನ ಉಳಿಸ್ಕೊತಿದ್ದೆ. ಆ ಒಂದು ಇದ್ರೊಳಗಡೆನೆ ಪ್ರತಿಯೊಬ್ಬರನ್ನೂ ಕೂಡ ನಾನು ಆ ರೀತಿಯೇ ಭಾವಿಸ್ತೀನಿ. ಅವ್ರು ಹಂಗೆ ಇರಲಿ, ಯಾವ ಥರನೇ ಇರಲಿ, ಅವ್ರು ಯಾರೇ ಆಗಿರಲಿ, ನಾನು ಅವ್ರನ್ನ ನನ್ನ ತಂದೆ ತಾಯಿ ಸಮಾನವಾಗೇ ನೋಡ್ತೀನಿ. ಅವ್ರನ್ನ ಅದರಂತೆ ನಾನು ನಾನು ಕಾಪಾಡ್ತೀನಿ. ನನ್ನ ಕೆಪಾಸಿಟಿ ಇದೆ ಅವ್ರನ್ನ ನಾನು ಸೇವೆ ಮಾಡೋದಕ್ಕೆ. ನೈಟ್ ಬಂದರು, ರಾತ್ರಿ ಬಂದಮೇಲೆ ನಾನು ರಾತ್ರಿ ಎಲ್ಲ ನೈಟ್ ಮೂರು ಗಂಟೆ ಆಯಿತು ನಾನು ಮಲಗೋದಕ್ಕೆ. ಅಡುಗೆ ಮಾಡಿದೆ, ದೊಡ್ಡ ದೊಡ್ಡ ಪಾತ್ರೆಗಳೆಲ್ಲ ಅಡುಗೆ ಮಾಡ್ತೀನಿ. Twenty four hour into seven ನಾನು ಯಾರು ಬಂದ್ರೂ ಕೂಡ ದಾಸೋಹ ಮಾಡ್ತೀನಿ. ಕೆಲವರು ನಮ್ಮ ಊರುಗಳಲ್ಲಿ ಕೆಲವರು ಹೇಳ್ತಾರೆ, ಏ ಅಲ್ಲೇನು ನಡೀತದೆ ಇಲ್ಲೇನು ನಡೀತದೆ, ಕತ್ತೆಗೇನು ಗೊತ್ತು ಕಸ್ತೂರಿ ಗಮಲ ಅಂತೀನಿ ನಾನು. ಇವತ್ತು ನಮ್ಮ ಬರೋ ಭಕ್ತರಿಗೆಲ್ರಿಗೂ ಕೂಡ ನನ್ನ ಭಾಗ್ಯನೋ ಇಲ್ಲ ಅವರು ಕೊಟ್ಟಿರ್ತಕ್ಕಂಥ ನನಗೆ ಭಾಗ್ಯನೋ ಇಲ್ಲ ನಾನು ಇವ್ರ ಸೇವೆಗೋಸ್ಕರನೇ ಹುಟ್ಟಿದ್ದೀನೋ ಅದು ಗೊತ್ತಿಲ್ಲ ಸರ್. ಅದು ನಾನು ಇರೋವರೆಗೂ ಇವ್ರ ಸೇವೆ ಮಾಡತಕ್ಕಂತೆ ಸದಾ ಸಿದ್ಧ.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.